ಭಜಿಸುವೆ ಗಜಮುಖ ದೇವನ, ಅಜಸುರ ಮನು ಮುನಿ ವಂದ್ಯನ.
ಯೋಗೀಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ.
ಶ್ರೀಮದ್ವಿದ್ಯಾಶಂಕರಪಾದಪದ್ಮಾರಾಧಕ.
ಯೋಗೀಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ.
ಯೋ ರಾಜಾ ಸನ್ರಾಜ್ಯೋ ವಾಸೋ ಮೇ ರಜತತೆ.
belthangady ತಾಲೂಕಿನ ಶಿವಳ್ಳಿ, ಚಿತ್ಪಾವನ, ಕೋಟ, ಹವ್ಯಕ, ಕರಾಡ ಬ್ರಾಹ್ಮಣ ಬಂಧುಗಳೊಂದಿಗೆ ಸೇರಿಕೊಂಡು ಭಜನಾ ಕಮ್ಮಟ, ಕ್ರೀಡಾಕೂಟ ಇವುಗಳನ್ನು ಸಂಘಟಿಸಿ ವಿಪ್ರಬಂಧುಗಳಲ್ಲಿ ಸಂಘಟನೆಯನ್ನು ವೃದ್ಧಿಸುವ ಕೆಲಸವನ್ನು ಮಾಡುವ ಪ್ರಯತ್ನವನ್ನು ಮಾಡುತ್ತಿದ್ದೇವೆ.
ಕಾಲಾಯ ಕಾಲಾಗ್ನಿರುದ್ರಾಯ.
ಇಲ್ಲಿ ಶಾರದಾ ಚಂದ್ರಮೌಳೀಶ್ವರ ಪೂಜೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಆ ಸಂಕಲ್ಪವೂ ಆ ಒಂದು ಇಚ್ಛೆಯೂ ಸಹ ಭಕ್ತರಲ್ಲಿ ಇತ್ತು. ಅದರಂತೆ ಅದಕ್ಕೆ ಬೇಕಾದಂತಹ ಒಂದು ಸಮಯ ಈಗ ಪ್ರಾಪ್ತವಾಗಿದೆ. ಇವತ್ತು ಇಲ್ಲಿ ಈ ಶಾರದಾ ಚಂದ್ರಮೌಳೇಶ್ವರ ಪೂಜೆಯನ್ನು ಮಾಡಿ ನಾಳೆ ದಿವಸ ಇಲ್ಲಿಂದ ಪುನಃ ಶೃಂಗೇರಿಗೆ ಹೋಗುವಂತಹ ಒಂದು ಸಂಕಲ್ಪವನ್ನು ಮಾಡಿ ಇವತ್ತಿಲ್ಲಿಗೆ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಮಸ್ತ ಸ್ಥಾನಿಕ ಬ್ರಾಹ್ಮಣ ಸಮಾಜದವರು ಮತ್ತು ಇಲ್ಲಿಯ ಎಲ್ಲ ಆಸ್ತಿಕರು, ಈ ಊರಿನ ಎಲ್ಲ ಭಕ್ತ ಜನರಿಗೂ ಸಹ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ.
ಭಾರತಿ ನಿಜ ಭಾರತೀಯ ಕೊಡೆ, ಭಾರತ ಭಕ್ತರ ಕಾಪಾಡೆ.
योगीश्वराय महादेवाय त्र्यम्बकाय त्रिपुरान्तकाय एकाग्निकालाय कालाग्निरुद्राय नीलकण्ठाय मृत्युञ्जयाय।
ಪ್ರಶಾಂತಚಿತ್ತಾಯ ಶಮಾನ್ವಿತಾಯ.
एकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय सर्वेश्वराय सदाशिवाय सर्वेश्वराय सदाशिवाय सर्वेश्वराय सदाशिवाय।